ನಮಸ್ಕಾರ ದೇವರು, ಇವತ್ತು ನಾವು ಮನೆಯಲ್ಲಿ ಈಸಿ ಟ್ರೆಕ್ ಬಂದೂಕ್ ಮಾಡ್ತೀವಿ ಬರ್ರಿ, ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡ್ಬೇಕಂತ. ಈ ರೀತಿ ಬಂದೂಕ್ ಮಾಡೋ ఏ ರೀತಿ ಅಂತ ತೋರಿಸ್ತೀನಿ ಬರ್ರಿ. ಮೊದಲು ಒಂದು ವೈಟ್ ಶೀಟ್ ತೋರಿ, ವೈಟ್ ಶೀಟ್ ತೊಗೊಂಡು ಬಡಗಿ ತೋರಿ, ಒಂದು ಸಣ್ಣದು ಯಾವ್ದನ ತೊಗರಿ ಕಟ್ಟಿಲ್ಲ ಯಾವ್ದನ ತೊಗೊಂಡ ಮೇಲೆ ಹಿಂಗೆ ಹಿಡಿದು.
ಅದು ಪೂರ ಮಾಡಿಸ್ಬೇಕನ?
ಹ್ಞೂ.
ಹ್ಞೂ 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 ಅಷ್ಟು ಮಡಿಚಿ.
ಸ್ವಲ್ಪ ಅಂಟು ಹಚ್ಬೇಕು.
ಅಂಟು ಹಚ್ಬೇಕಾ?
ಹ್ಞೂ.
ಯಾವ ಥರ?
ಈ ಥರ.
ಓ, ಅದು ಬಿಚ್ಚಲಾರ್ದಂಗ. ಹ್ಞೂ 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 ಒಂದು ಪೇಪರ್ ಸಾಕಾ?
ಹ್ಞೂ.
ಹ್ಞೂ.
ಒಂದೇ ಪೇಪರ್ ಸಾಕು, ಇನ್ನೊಂದು ಪೇಪರ್ ಬೇಕು. ಜಗ್ಗೆ ಮಾತಾಡ್ಕೊಂತಾರೆ ಫ್ರೆಂಡ್ಸ್.
ಹ್ಞೂ, ಅಷ್ಟು ಮಡಿಸ್ಬಿಟ್ರೆ ಮುಗೀತಾ?
ನಾಲ್ಕು ಕೆಲಸ.
ಹ್ಞೂ ಹ್ಞೂ.
ಎರಡು ಕಡ್ಡೆ ಬೀದ ಎರಡು ಖಾಲಿ ಡಬ್ ಬಾಕ್ಸ್ ತೊಗೋಬೇಕು, ಎರಡು ತೊಗೊಂಡು ಈ ಥರ.
ಎರಡು ಮ್ಯಾಚ್ ಬಾಕ್ಸ್. ಹಾಂ.
ಹ್ಞೂ. ಈಗಾಗಲೇ ನಾವು ಪೇಪರ್ ರೋಲ್ ಮಾಡಿದ್ವಿ, ಆ ಪೇಪರ್ನೇ ಎರಡು ಎರಡು ಕಟ್ ಮಾಡ್ಬೇಕು, ಎರಡು ಟ್ರಯಾಂಗಲ್ ಆಗಿ.
ಓ, ಸೆಂಟ್ರಾ? ಎರಡು ಭಾಗ ಸೇಮನಾ?
ಕಡೆ ಕಡೆ.
ಕಡೆ ಕಡೆಕ. ಹ್ಞೂ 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 ಹ್ಞೂ. ಅವಕ್ಕೆ ಒಂದು ಸೆಕೆಂಡ್, ಇದು ಹೆಂಗೆ ಹಚ್ಬೇಕದು ಈ ಮ್ಯಾಚ್ ಬಾಕ್ಸ್ದು?
ಆಗ ಸಣ್ಣದ ಭಾಗ. ಇವತ್ತು
ಹ್ಞೂ, ಓಕೆ.
ಇದು ಸ್ವಲ್ಪ ಒಳಗೆ ಗ್ಲೂ ಬಿಡಬೇಕು, ಗ್ಲೂ ಹಾಕಿ ಇದು ಒಳಗೆ ಸೇರಿಸ್ಬಿಟ್ರೆ ಮುಗೀತು.
ಹ್ಞೂ ಹ್ಞೂ ಹ್ಞೂ. ಪೂರಾನಾ?
ಇಲ್ಲ, ಸ್ವಲ್ಪ.
ಓಹೋ.
ಆಮೇಲೆ ಈ ಥರ ಇಡ್ಬೇಕು.
ಯಾವ ಥರ?
ಈ ಥರ.
ಓಕೆ.
ಆಮೇಲೆ ತೊಡ ಸ್ವಲ್ಪ ಗಮ್ ಹಾಕ್ಬೇಕು.
ಹೌದು, ಬಿಚ್ಚಲಾರ್ದಂಗೆ ಗಮ್ ಹಚ್ಬೇಕಾ? ಹ್ಞೂ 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 ಹ್ಞೂ.
ಆಮೇಲೆ ಇದೊಂದು.
ಹ್ಞೂ, ಅದು ಅದ್ರ ಸೈಡಿಗೆ ಸೇರಿಸ್ಬೇಕದು. ಓಕೆ.
ಒಂದು 5 ನಿಮಿಷ ಒಳಗೆ ಬಿಡ್ಬೇಕು ಇದಕ್ಕೆ.
ಓ, ಒಣಗಾಕ್ ಬಿಡ್ಬೇಕಾ? ಹ್ಞೂ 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 ಹಾಂ, ಈ ಪೇಪರ್?
ಈ ಪೇಪರ್ ಹಿಂಗೆ ಹೊಡೆಯಕ್ಕೆ ಅದು.
ಟ್ರಿಗರ್.
ಹ್ಞೂ, ಸರಿ.
ಹ್ಞೂ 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 ಹ್ಞೂ. ಅದ್ರ ಸೇಮ್ ಮಾಡ್ಸದ?
ಹ್ಞೂ, ಸಣ್ಣದಾದ್ರೆ.
ಸಣ್ಣದಾಗುತ್ತಾ? ಹ್ಞೂ ಹ್ಞೂ.
ಈ ಥರ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಈಗ ಒಂದು ದಾರ ತೊಗೋಬೇಕು. ದಾರ ತೊಗೊಂಡು ಹಿಂಗೆ ಸುತ್ತೊಡಿಬೇಕು. ಮೊದಲೊಂದು ಸಣ್ಣದೊಂದಕ್ಕಿಂತ ಒಂದು ರೋಲ್ ಮಾಡಬೇಕು. ಒಳಗೆ ರಬ್ಬರ್ ಸೇರಿಸ್ಬೇಕು. ಇದರ ಒಳಗೆ ಹಾಕ್ಬೇಕು.
ಯಾವ ಥರ ತೋರಿಸೋದು? ಹ್ಞೂ, ಇದು ಫೋಲ್ಡ್ ಮಾಡಿ.
ಇಲ್ಲಿ ಮಾಡ್ತೇನೆ.
ಹ್ಞೂ, ಟ್ರಿಗರ್ ಮಾಡೋಕ್ಕಾ?
ಹಾಂ, ಟ್ರಿಗರ್.
ಹ್ಞೂ ಹ್ಞೂ, ಓಕೆ, ಕ್ಲೋಸ್ ಮಡಿಚಿ.
ಇದು ಮಾಡಿ.
ಗಮ್ ಹಚ್ಬೇಕು ಅದಕ್ಕೂ. ಹ್ಞೂ ಹ್ಞೂ ಹ್ಞೂ. ಆಮೇಲೆ?
ಆಮೇಲೆ ಹಿಂಗೆ ಮಡ್ಚ್ಬೇಕು.
ಯಾವ ಥರ?
ಈ ಥರ.
ಹ್ಞೂ.
ಎಲ್ ಎಲ್ ಟೈಪ್ ಥರ.
ಹಾಂ.
ಮಡ್ಚ್ಕೊಂಡು ಒಂದು ಪೇಪರ್ ತೊಗೋಬೇಕು ವೇಸ್ಟ್.
ಹ್ಞೂ, ಇನ್ನೊಂದು ಚಿಕ್ಕ ಪೇಪರ್ ತೊಗೋಬೇಕಾ?
ಪೇಪರ್ ತೊಗೊಂಡ್ಬೇಕು. ತೊಗೊಂಡು ಇಷ್ಟು ಇಷ್ಟು ಇದ್ರ ನಡೀತದೆ. ಇದ್ರ ಇಷ್ಟು ಮಾಡಬೇಕು. ಮಾಡಿ ಇಷ್ಟ. ಆಮೇಲೆ ಇಷ್ಟು ಈ ಥರ ಮಾಡಿ.
ಇನ್ನೊಂದು ಪೇಪರ್ ತೊಗೊಂಡು ಅದ್ರೊಳಗೆ ಸುತ್ತಬೇಕಾ?
ಹ್ಞೂ.
ಹ್ಞೂ ಹ್ಞೂ.
ಇದರ ಮೇಲೆ ಸ್ವಲ್ಪ ಗೋಧಿ ಥರ ಸುತ್ತ.
ರಬ್ಬರ ಅದ್ರ ಹಾಕ್ಬೇಕಲ್ಲ?
ಹ್ಞೂ, ರಬ್ಬರ್ ಒಳಗೆ
ಹ್ಞೂ, ಓಕೆ ಓಕೆ ಓಕೆ.
ಇದ್ರಾಗ ಒಳಗೆ ಹಾಕ್ಬೇಕು ರಬ್ಬರ್.
ಅದ್ರಾಗ ರಬ್ಬರ್ ಹಾಕ್ಬೇಕು. ಓಕೆ, ರಬ್ಬರ್ ಹಾಕಿ ಅದು ದಾರ ಸುತ್ತಬೇಕು ಮೇಲೆ. ಫೋಲ್ಡ್ ಮಾಡಿ ಅದ್ರಾಗೊಂದು ರಬ್ಬರ್ ಇಟ್ಟು, ರಬ್ಬರ್ ಇಟ್ಟ ಮ್ಯಾಗ ಫೋಲ್ಡ್ ಮಾಡಿದೆ.
ದಾರ ಸುತ್ತಿದ ಮೇಲೆ ಹಿಂಗೆ ಆಗ್ತದೆ.
ಅದಾದ್ಮೇಲೆ
ಹಿಂಗೆ ಒಳಗೆ ಹಾಕ್ಬೇಕು.
ಮ್ಯಾಲ್ಗಡೆ ಇದ್ದಾರಾ?
ಹಾಂ, ಮ್ಯಾಗ ಆಗಲೇ ಬಿಟ್ಟಿದ್ದಲ್ಲ ಫಸ್ಟಿಗೆ.
ಹಾಂ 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 ಹಾಂ.
ಆಮೇಲೆ ಈ ಕಡೆ ಇಲ್ಲಿ ಇಲ್ಲಿ ಮುಂದೆ ಹಾಕ್ಬೇಕು.
ಯಾವ ಥರ ತೋರಿಸೋದು?
ಇಲ್ಲಿ.
ಅದ್ರೊಳಗೆ ಸೇರಿಸ್ಬೇಕಾ ಅದು?
ಹ್ಞೂ, ತಾಳಾಗಿಂದ್ರ.
ಹಾಂ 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 ಹಾಂ.
ಸೇರಿಸಿದ್ರೆ ಒಳಗೆ ಇದ್ರ ಮುಂದಿನ ಗೋಳಿ ಮಾಡ್ತೀನಿ ಬರ್ರಿ, ತೋರಿಸ್ತೀನಿ ಅದ್ರದ್ದು.
ಹ್ಞೂ ಹ್ಞೂ. ಈಗೇನು ನಿರ್ವಹಣೆ ರೆಡಿ ಮಾಡತ್ತೀಗ?
ಗೋಲಿ.
ಗೋಲಿ. ಹ್ಞೂ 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 ಹ್ಞೂ.
ಸ್ವಲ್ಪ ಇಷ್ಟು ಪೇಪರ್ ತಗೋಬೇಕು.
ಹ್ಞೂ.
ತೊಗೊಂಡು ಸ್ವಲ್ಪ
ಅದು ಸುತ್ತಬೇಕಾ?
ಸಣ್ಣ ಕಡಿತ ಸುತ್ತ.
ಹ್ಞೂ ಹ್ಞೂ. ತೋರಿಸುತ್ತೆ.
ಇದಕ್ಕೆ ಸ್ವಲ್ಪ ಅಂಟು ಹಚ್ಚಿದ್ರೆ ಮುಗೀತು.
ಹ್ಞೂ ಹ್ಞೂ. ರೆಡಿ ಆಯ್ತಾ?
ಹ್ಞೂ, ಆಯ್ತು. ಇಷ್ಟೆಲ್ಲ ಆದಮೇಲೆ ಗನ್ ಆಯ್ತು.
ಹ್ಞೂ.
ಆಮೇಲೆ ಬುಲೆಟ್ ಬಿ ಐತಿ. ಸದ್ ನೋಡಿ, ಟ್ರೈ ಮಾಡಿ.
ಎಲ್ಲಿ ಹಾಕ್ದಿ? ಅದ್ರ ಹಾಕಿದೆ.
ಹ್ಞೂ, ಟ್ರೈ ಮಾಡಿ ನೋಡಿ ಸರ್.
ಹ್ಞೂ. ಓ, ಅಲ್ಲಿ ಬಿತ್ತು ಹೋಗಿ. ಓಹೋ ಹೋ, ತೊಗೊಂಬ. ಓಕೆ. ಹ್ಞೂ, ಫೈರ್ ಮಾಡೋಣ ಅದು. ಅಲ್ಲೇ ಬಿತ್ತಾ ನೋಡಿ ಈಗ. ಹ್ಞೂ.
ವಾವ್. <laughs> ಇನ್ನೊಂದು ಬೇರೆ ಅದೆಲ್ಲ ಅದು ಇದು ಸ್ಕೆಚ್ ಪೆನ್ದು ಕ್ಯಾಪ್.
ಅದ.
ಹ್ಞೂ, ಕಟ್ ನೋಡು. ಈಗ ಸ್ಕೆಚ್ ಪೆನ್ ಕ್ಯಾಪ್ ಹಾಕಿ ಹೊಡಿತೇನೆ ಅದು.
ಹ್ಞೂ.
ನೋಡಿ ಈಗ ಅದು. ಓ, ಹೋಯ್ತು ಪೂರ ಹೊರಗೆ.
ಹ್ಞೂ.
ವಾವ್, ಅಲ್ಲಿ ತಗೋಯ್ತೇನೆ ಅದು. ಹ್ಞೂ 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 ಮೇಲೆ ಫೈರ್ ಮಾಡೀಗ. ಓಹೋ, <laughs> ನಡಿ. ಓಕೆ, ಹೆಸರೇನಂದು?
ಗೋವಿಂದ್ರಾಯ.
ಗೋವಿಂದರಾಯ. ಹ್ಞೂ, ಎಷ್ಟನೇ ತರಗತಿ?
7th class.
Seventh. ಇದು ಹೆಂಗೆ ಕಲ್ತಿದ್ದು?
ಹಂಗೆ.
ಹಾಗೆ ಕಲ್ತೆ. <laughs> ಡನ್.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, <laughs> ಮುಗೀತಾ?
ಹಾಂ.
ಡನ್. ಸಾಮಗ್ರಿ ಏನು ಬೇಕಂತಿ ಲಾಸ್ಟ್? ಹಾಂ, ಹೇಳ್ಬಿಡು ಲಾಸ್ಟ್.
ಎರಡು ಕಡಬಿ, ಒಂದು ವೈಟ್ ಪೇಪರ್, ಒಂದು ರೂಳಿ ಕಾಪಿದು ಒಂದು ವೈಟ್ ಪೇಪರ್, ಒಂದು ರೂಳಿದು ಒಂದು ಪೇಜ್ ಐತಿ, ಎರಡು ರಬ್ಬರ್. ಇದ್ರ ರಾಶಿನ ಬಂದೂಕ್ ಆಗ್ತದೆ ನೋಡಿ, ಈಸಿ.
ಹ್ಞೂ.
ಎಲ್ಲರಿಗೂ ಧನ್ಯವಾದಗಳು. ನಾನು ಯಾರು ವಿಡಿಯೋ ನಾನು ನೋಡ್ರಿ, ಎಲ್ಲರಿಗೂ ಸಪೋರ್ಟ್ ಮಾಡ್ರಿ, ಎಲ್ಲರಿಗೂ thank you.
ಎಲ್ಲಿ ಹೊಂಟಿ ಮತ್ತ? ಹ್ಞೂ, ಎಲ್ಲಿ ಹೊಂಟಿಗ?
ಇನ್ನೊಂದು ಬಂದೂಕ್ ಮಾಡಕ್ಕೆ ತೋರಿಸ್ತೀನಿ ಬರ್ರಿ ನೋಡಕತ್ತೀನಿ.
ಇನ್ನೊಂದು ಮಾಡ್ತಿ? ಹಬ್ಬ, ಮತ್ತೇನು ಮಾಡ್ತಿ?
ಬಂದೂಕ್ ಅದು ಆದರೆ ಬೇರೆ ಥರ ಇರ್ತದೆ.
ಮತ್ತೆ ಯಾವುದು ಬೇರೆ ಬೇರೆ? ಹೌದಾ?
ಅದು ಹಿಂಗೆ ಕೈಲಿ ಹೊಡೆದಿರ್ತದೆ.
ಏಸು ಅಂತವು?
ಭಾಳ ಮಕ್ಕಳು.
ಬೊಕ್ಕಳು ಬೊಕ್ಕಳು ಕಂಡಪಟ್ಟಿ ಕಂಡಪಟ್ಟಿ ಅವ.
ಹ್ಞೂ. ಹ್ಞೂ.
ಮತ್ತೆ ಎಲ್ಲಿ ಕದ್ದಿ ದಾರು ಉಂಡಿ?
ನಮ್ಮ ಮನ್ಯಾಗ ಓದ್ತೀನಿ.
ನಿಮ್ಮ ಮನೆ ಮನೆ ದಾರು ಉಂಡಿ ಕಟ್ಟಿದೆ. ಹ್ಞೂ, ಇಷ್ಟೆಲ್ಲ ಜಮಾಯಿಸಿದೆ ಇವು. ಹ್ಞೂ, ಡಡರನ್ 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 ಡಿಶುಮ್ ಹೊಂಟಪ್ಪ ಹೊರಗೆ.